ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, Ayodhya ರಾಮನ ದೇವಾಲಯದ ಉದ್ಘಾಟನೆಗೆ ಸಕಲ ರೀತಿಯಲ್ಲೂ ಸಜ್ಜಾಗ್ತಾ ಇದೆ. ಈಗಾಗಲೇ ರಾಮ ಜನ್ಮಭೂಮಿ ಉದ್ಘಾಟನೆಗೆ ದಿನಾಂಕ ನಿಗದಿಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ದೇವಾಲಯವನ್ನು ಉದ್ಘಾಟಿಸುವ ಮೂಲಕ ಹಿಂದೂ ದೇವಾಲಯವನ್ನು ಉದ್ಘಾಟಿಸಿದ ಈ ದೇಶದ ಮೊಟ್ಟ ಮೊದಲ ಪ್ರಧಾನಿಯನ್ನು ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಮಂದಿರದ ಕೆಲಸ ಕೂಡ ಪೂರ್ಣಗೊಳ್ತಾ ಇದೆ. ಎರಡು ಅಂತಸ್ತುಗಳನ್ನು ಪೂರ್ಣಗೊಳಿಸಿ ಆ ಬಳಿಕ ಮುಂದಿನ ಹಂತವನ್ನು ಕೂಡ ಪೂರ್ಣ ಮಾಡೋದಕ್ಕೆ ಮಂದಿರದ ಟ್ರಸ್ಟ್ ನಿರ್ಧರಿಸಿದೆ. ರಾಮನ ದೇವಾಲಯದ ಉದ್ಘಾಟನೆಯ ದಿನ ಪೂಜೆಗೆ ಬಳಕೆ ಆಗೋದಕ್ಕೆ ಭಗವದ್ಗೀತೆಯನ್ನೇ ಕೇಳ್ತಾ ಇದ್ದ ಹಸುಗಳ ಹಾಲಿನಿಂದ ತಯಾರಿಸಲಾದ ತುಪ್ಪ Ayodhya ಯನ್ನು ತಲುಪಿದೆ. ನೇಪಾಳದ ಜನಕಪುರಿಯಿಂದ ರಾಮನಿಗೆ ಕಾಣಿಕೆಗಳು ಬರ್ತಾ ಇವೆ. ಇದಲ್ಲದೆ ಇಡೀ ಭಾರತದಾದ್ಯಂತ ಜನವರಿ ಇಪ್ಪತ್ತೆರಡನೇ ತಾರೀಕನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸುವ ತಯಾರಿಗಳು ನಡೀತಾ ಇವೆ. ಜೊತೆಗೆ ಅವತ್ತು ರಾಮನ ಹೆಸರಲ್ಲಿ ಮನೆ ಮನೆಯಲ್ಲಿ ದೀಪಗಳನ್ನ ಬೆಳಗುವ ಮೂಲಕ ಇಡೀ ಭಾರತ ದೀಪಾವಳಿಯನ್ನ ಆಚರಿಸಿಕೊಳ್ಳುತ್ತೆ. ಇದೆಲ್ಲದರ ಜೊತೆಗೆ Ayodhya ಯಲ್ಲಿ ಹೊಸ ಏರ್ಪೋರ್ಟ್ನ ಉದ್ಘಾಟನೆಯಾಗಿದೆ. Ayodhya ಗೆ ಬರೋರಿಗೆ ಅಂತಲೇ ಆರು ವಂದೇ ಭಾರತ್ ರೈಲುಗಳು ಹಾಗೂ ಎರಡು ಅಮೃತ ಭಾರತ ಟ್ರೈನ್ಗಳನ್ನು ಪ್ರಾರಂಭಿಸಲಾಗಿದೆ. ಈ ಮೂಲಕ ರಾಮನನ್ನ ನೋಡೋದಕ್ಕೆ ಬರೋರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಉತ್ತರ ಪ್ರದೇಶದ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಪ್ರಯತ್ನವನ್ನು ಪಡ್ತಾ ಇವೆ. ಹಾಗಾದ್ರೆ Ayodhya ಯಲ್ಲಿ ಏನೆಲ್ಲ ಆಗ್ತಾ ಇದೆ, ಈ ಏರ್ಪೋರ್ಟ್ ಹಾಗೂ ರೈಲುಗಳ ವಿಶೇಷ ಏನು, Ayodhya ಯ ಅಭಿವೃದ್ಧಿ ಹೇಗೆ ನಡೀತಾ ಇದೆ, ಇದೆಲ್ಲದರ ನಡುವೆ Ayodhya ಯ ಮಂದಿರದ ಉದ್ಘಾಟನೆಗೆ ನಾವು ಬರೋದಿಲ್ಲ ಅಂತ ಖ್ಯಾತೆ ತೆಗಿತಾ ಇರೋರು ಯಾರು, ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ವನವಾಸ ಮುಗಿಸಿ ಶ್ರೀರಾಮಚಂದ್ರ Ayodhya ಗೆ ಹಿಂತಿರುಗಿ ಬರುವಾಗ ಇಡೀ Ayodhya ಶಾಪಮುಕ್ತಗೊಂಡಂತೆ ತನ್ನ ಎಲ್ಲ ಶೋಕವನ್ನ ಕಳಕೊಂಡು ಸಂಭ್ರಮದಿಂದ ಸಿಂಗಾರ ಮಾಡಿಕೊಂಡಿತ್ತು ಅಂತ ramayana ದ ಕರ್ತೃಗಳು ಬರೀತಾರೆ. ಅವತ್ತು Ayodhya ಹೇಗೆ ಸಿಂಗಾರಗೊಂಡಿತ್ತು ಅನ್ನೋದನ್ನ ನೋಡೋದಕ್ಕೆ ನಮಗೆ ಸಾಧ್ಯ ಇರಲಿಲ್ಲ. ಆದ್ರೆ ಈಗ Ayodhya ಗೆ ಮತ್ತೆ ಶಾಪ ವಿಮೋಚನೆ ಆಗಿದೆ. ಅಲ್ಲಿ ಪ್ರಭು ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣವಾಗ್ತಾ ಇದೆ. ಅಲ್ಲಿನ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯನ್ನ ಸಮರೋಪಾದಿಯಲ್ಲಿ ಮಾಡಿ ಮುಗಿಸಲಾಗ್ತಾ ಇದೆ. ಹೊಸ ವಿಮಾನ ನಿಲ್ದಾಣ ಅಲ್ಲಿ ತಲೆ ಎತ್ತಿದೆ. ರೈಲ್ವೆ ಸ್ಟೇಷನ್ಗೆ ಆಧುನಿಕತೆಯ ಸ್ಪರ್ಶವನ್ನು ಕೊಡಲಾಗಿದೆ. ಜೊತೆಗೆ ಅಲ್ಲಿ ಎಲ್ಲವೂ ರಾಮಮಯ ಅನ್ನೋ ಹಾಗೆ ತಯಾರಾಗ್ತಾ ಇದೆ. ಅಲ್ಲಿನ Ayodhya ಧಾಮ್ ಜಂಕ್ಷನ್ ರೈಲ್ವೆ ಸ್ಟೇಷನ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ್ದಾರೆ. ಅಷ್ಟೇ ಅಲ್ಲದೆ Ayodhya ಗೆ ಬರುವವರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಲ್ಲಿ ಆರು ವಂದೇ ಭಾರತ್ ರೈಲುಗಳಿಗೆ ಹಸಿರು ನಿಶಾನೆಯನ್ನು ತೋರಿಸಿದ ಪ್ರಧಾನಿ ಎರಡು ಅಮೃತ್ ಭಾರತ್ ಎಕ್ಸ್ಪ್ರೆಸ್ ಸಂಚಾರವನ್ನು ಕೂಡ ಆರಂಭ ಮಾಡಿದ್ದಾರೆ. ಈ ವಂದೇ ಭಾರತ್ ಬಗ್ಗೆ ನಿಮಗೆ ಈ ಹಿಂದೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ಕುರಿತಾದ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ಅಮೃತ್ ಭಾರತ್ ಎಕ್ಸ್ಪ್ರೆಸ್ ಈ ರೈಲು ಕಡಿಮೆ ಖರ್ಚಲ್ಲಿ ವೇಗದ ಸೇವೆಯನ್ನ ಕೊಡೋದಕ್ಕಾಗಿ ಸಿದ್ಧವಾಗ್ತಾ ಇರುವ ರೈಲು. ಇದರಲ್ಲಿ ನಾನ್ ಎ ಸಿ ಸ್ಲೀಪರ್ ಕೋಚುಗಳು ಹಾಗೂ ಅನ್ರಿಸರ್ವ್ಡ್ ಕ್ಲಾಸ್ ಸರ್ವಿಸ್ ಅನ್ನು ಕೊಡಲಾಗ್ತಾ ಇದೆ. ಅದರಲ್ಲೂ ದೂರದ ಊರುಗಳಿಗೆ ಈ ರೈಲುಗಳನ್ನ ಹೆಚ್ಚಾಗಿ ಬಳಸಲಾಗ್ತಾ ಇದ್ದು, ಎಂಟು ನೂರು ಕಿಲೋಮೀಟರ್ಗೂ ಅಧಿಕ ಅಥವಾ ಹತ್ತು ಗಂಟೆಗಳಿಗೂ ಅಧಿಕ ಸಮಯದ ಪ್ರಯಾಣ ಇರುವ ನಗರಗಳ ನಡುವೆ ಈ ರೈಲುಗಳು ಸಂಚರಿಸುತ್ತವೆ. ಈ ರೈಲಿನ ವಿಶೇಷತೆ ಏನು ಅಂದ್ರೆ ಇದರಲ್ಲಿ ಅನ್ವಾಂಟೆಡ್ ಡಿಸೈನ್ಗಳಿರೋದಿಲ್ಲ, ಫೈಬರ್ ಐಟಮ್ ತುಂಬಾ ಕಡಿಮೆ ಇರುತ್ತೆ, ಸ್ವಚ್ಛತೆಗೆ ಇದರಲ್ಲಿ ಹೆಚ್ಚು ಒತ್ತನ್ನು ಕೊಡಲಾಗ್ತಾ ಇದೆ. ಇನ್ನು ಈ ರೈಲುಗಳು ಗಂಟೆಗೆ ನೂರ ಐವತ್ತು ಕಿಲೋಮೀಟರ್ಗೂ ಅಧಿಕ ವೇಗದಲ್ಲಿ ಸಂಚರಿಸುವ ಶಕ್ತಿಯನ್ನು ಹೊಂದಿರುತ್ತವಾದರೂ ನಮ್ಮ ರೈಲ್ವೆ ಟ್ರ್ಯಾಕ್ಗಳ ಮಿತಿಯನ್ನ ಗಮನಿಸಿ ಇವುಗಳ ಸ್ಪೀಡ್ ಅನ್ನ ನೂರ ಮೂವತ್ತು ಕಿಲೋಮೀಟರ್ಗೆ ಫಿಕ್ಸ್ ಮಾಡಲಾಗಿದೆ. ಇನ್ನು ಈ ರೈಲುಗಳು ಕೂಡ ಚೆನ್ನೈನ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿಯಲ್ಲಿ ನಿರ್ಮಾಣ ಆಗ್ತಾ ಇದ್ದು, ಇಪ್ಪತ್ತೆರಡು ಬೋಗಿಗಳನ್ನ ಹೊಂದಿರುವ ಈ ರೈಲುಗಳಲ್ಲಿ ಒಂದು ಸಾವಿರದ ಎಂಟು ನೂರು ಮಂದಿ ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಂಥ ರೈಲನ್ನ ಈಗ Ayodhya ಗೆ ಬಿಡಲಾಗ್ತಾ ಇದೆ. ಇದು ಇನ್ನು ಮುಂದೆ Ayodhya ಯ ದರ್ಶನಕ್ಕೆ ಬರುವ ಯಾತ್ರಾರ್ಥಿಗಳಿಗೆ ಸಹಾಯ ಆಗತ್ತೆ. ಇನ್ನು ಇದಲ್ಲದೆ Ayodhya ಯಲ್ಲಿ ಮಹರ್ಷಿ ವಾಲ್ಮೀಕಿ ಏರ್ಪೋರ್ಟ್ ಅನ್ನ ಡಿಸೆಂಬರ್ ಮೂವತ್ತನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ್ದಾರೆ. ಈ ಮೊದಲು Ayodhya ಯನ್ನು ತಲುಪಬೇಕಾದ್ರೆ ಲಖನೌ, ವಾರಣಾಸಿ ಅಥವಾ ಪ್ರಯಾಗ್ರಾಜ್ಗೆ ವಿಮಾನದಲ್ಲಿ ಬಂದು ಅಲ್ಲಿಂದ Ayodhya ಯನ್ನು ತಲುಪಬೇಕಿತ್ತು. ಆದ್ರೆ ಈಗ ನೇರವಾಗಿ Ayodhya ಗೆ ವಿಮಾನ ಸೌಲಭ್ಯ ಸಿಗ್ತಾ ಇರೋದು ಅಲ್ಲಿಗೆ ಭೇಟಿ ನೀಡೋರಿಗೆ ಹೆಚ್ಚು ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಈಗಾಗಲೇ ಇಂಡಿಗೋ ಏರ್ಲೈನ್ಸ್ ನ ವಿಮಾನವೊಂದು ದೆಹಲಿಯಿಂದ Ayodhya ಗೆ ಬಂದಿಳಿದಿದೆ. ಆ ವಿಮಾನದಲ್ಲಿನ ಪೈಲಟ್ಗಳು ಜನರನ್ನ ಜೈ ಶ್ರೀರಾಮ್ ಅಂತ ಹೇಳಿ ಸ್ವಾಗತಿಸಿದ್ದಾರೆ. ಸೊ ಇನ್ನು ಮುಂದೆ Ayodhya ಗೆ ಹೋಗೋದಿಕ್ಕೆ ಈ ವಿಮಾನ ನಿಲ್ದಾಣ ಅತ್ಯಂತ ಅನುಕೂಲಕರ ಅನ್ನಿಸ್ಕೊಳ್ಳುತ್ತೆ. ಇನ್ನು ಈಗ ಉದ್ಘಾಟನೆ ಆಗ್ತಾ ಇರುವ ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನ ವಿಶೇಷತೆಗಳೇನು ಅನ್ನೋದನ್ನು ನೋಡೋದಾದ್ರೆ, ಈ ವಿಮಾನ ನಿಲ್ದಾಣವನ್ನ ಒಂದು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಲ್ಲಿರೋ ಟರ್ಮಿನಲ್ ಬಿಲ್ಡಿಂಗ್ ಆರು ಸಾವಿರದ ಐದುನೂರು ಚದರ ಮೀಟರ್ಗಳಷ್ಟು ದೊಡ್ಡದಾಗಿದ್ದು, ಪ್ರತಿ ವರ್ಷ ಹತ್ತು ಲಕ್ಷಕ್ಕೂ ಅಧಿಕ ಮಂದಿ ಪ್ರಯಾಣಿಕರನ್ನ ಇದು ನಿಭಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅಲ್ಲದೆ ಈ ಏರ್ಪೋರ್ಟ್ ಟರ್ಮಿನಲ್ ದೇವಾಲಯದ ಮಾದರಿಯಲ್ಲಿ ಕಾಣಿಸುತ್ತೆ. ಇಲ್ಲಿಂದಲೇ ರಾಮನ ನಾಮಸ್ಮರಣೆ ಆರಂಭ ಆಗಬೇಕು ಅನ್ನೋ ಹಾಗೆ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಈ ಟರ್ಮಿನಲ್ನ ಒಳಭಾಗದಲ್ಲಿ ಲೋಕಲ್ ಆರ್ಟ್ಸ್ ಅನ್ನು ಬಳಸಿ ಚಿತ್ತಾರಗಳನ್ನು ರೂಪಿಸಲಾಗಿದೆ. ರಾಮನ ಬದುಕು ಹಾಗೂ ಭಾವನೆಗಳನ್ನ ಇಲ್ಲಿ ಅತ್ಯಂತ ಮನೋಹರವಾಗಿ ವರ್ಣಿಸಲಾಗಿದೆ. ಇನ್ನು ಇದು water treatment plant, rain water harvesting, solar power plant ಸೇರಿದ ಹಾಗೆ ಎಲ್ಲವನ್ನು ಒಳಗೊಂಡ ಮಾದರಿ ವಿಮಾನ ನಿಲ್ದಾಣವಾಗಿ ಕಂಗೊಳಿಸ್ತಾ ಇದೆ. ಈ ರೈಲು ಹಾಗೂ ವಿಮಾನ ನಿಲ್ದಾಣಗಳು ಇನ್ನು ಮುಂದೆ Ayodhya ಗೆ ಬರುವ ಭಕ್ತರಿಗೆ ಸುಗಮ ಸಂಚಾರದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುತ್ತವೆ. ಇನ್ನು ಈ ವಿಮಾನ ನಿಲ್ದಾಣ Ayodhya ನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಫೈಜಾಬಾದ್ ನಗರಕ್ಕೆ ತುಂಬಾ ಹತ್ತಿರದಲ್ಲಿದೆ. ಹಾಗೆ ಇಲ್ಲಿನ air strip Boeing B seven three seven ಹಾಗೂ Airbus A three twenty one ನಂತಹ ದೊಡ್ಡ ವಿಮಾನಗಳಿಗೆ ಕೂಡ ಇಳಿಯೋದಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುತ್ತೆ. ಸೊ ಈ ಏರ್ಪೋರ್ಟ್ನ ಉದ್ಘಾಟನೆಯಿಂದ Ayodhya ಯ ಪ್ರಯಾಣ ಇನ್ನಷ್ಟು ಸುಲಭ ಕೂಡ ಆಗತ್ತೆ.
ಇನ್ನು ಈ ಏರ್ಪೋರ್ಟು, ರೈಲ್ವೆ ಸ್ಟೇಷನ್ಗಳನ್ನ ಉದ್ಘಾಟಿಸಿದ ಮೋದಿ ಇಡೀ ಜಗತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಉದ್ಘಾಟನೆಗೆ ಎದುರು ನೋಡ್ತಾ ಇದೆ ಅಂತ ಹೇಳಿದ್ದಾರೆ. ಇದೇ ವೇಳೆ Ayodhya ಯಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆಗೆ ಕೂಡ ಚಾಲನೆಯನ್ನ ಕೊಡಲಾಗಿದೆ. Ayodhya ಯನ್ನ ವಿಶ್ವವಿಖ್ಯಾತ ಧಾರ್ಮಿಕ ಮತ್ತು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಲಾಗುತ್ತೆ ಅಂತ ಪ್ರಧಾನಿ ನರೇಂದ್ರ ಮೋದಿ ತಿಳಿಸಿದ್ದಾರೆ. ರಾಮಲಲ್ಲಾ ಮೊದಲಿಗೆ ಒಂದು ಗುಡಿಸಲಿನ ರೀತಿಯಲ್ಲಿದ್ದ ಟೆಂಟ್ನಲ್ಲಿದ್ದ ಆ ಮಹಾಪುರುಷನಿಗೆ ಈಗ ಒಂದು ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಕೇವಲ ರಾಮಲಲ್ಲಾನಿಗೆ ಮಾತ್ರ ಮನೆ ಕಟ್ಟಿಕೊಟ್ಟಿಲ್ಲ, ದೇಶದ ನಾಲ್ಕು ಕೋಟಿ ಮಂದಿಗೆ ಮನೆಗಳನ್ನ ಕಟ್ಟಿಕೊಟ್ಟಿದ್ದೀವಿ ಅಂತ ನರೇಂದ್ರ ಮೋದಿ ತಮ್ಮ ಸರ್ಕಾರದ ಸಾಧನೆಯನ್ನ ಕೂಡ ಜನರ ಮುಂದಿಟ್ಟಿದ್ದಾರೆ. ಈ ವೇಳೆ Ayodhya ಮಂದಿರದ ಬಳಿ ತಯಾರಾಗಿರುವ ಇನ್ನೊಂದಷ್ಟು ಕಾಮಗಾರಿಗಳಿಗೆ ಕೂಡ ಉದ್ಘಾಟನಾ ಭಾಗ್ಯ ಸಿಕ್ಕಿದೆ. ಇನ್ನು Ayodhya ನಗರದ ಅಂದವನ್ನ ಹೆಚ್ಚಿಸುವ ಕೆಲಸಗಳು, ರಸ್ತೆ ಕಾಮಗಾರಿ ಇದೆಲ್ಲದಕ್ಕೂ ವೇಗ ಸಿಗ್ತಾ ಇದ್ದು ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಕಾಮಗಾರಿಗಳು ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಹಾಗೆ Ayodhya ಯ ರಾಮ ಮಂದಿರದ ಉದ್ಘಾಟನೆಗೆ ಈಗಾಗಲೇ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಗಣ್ಯರಿಗೆ ಆಹ್ವಾನ ಪತ್ರಿಕೆಗಳು ಹೋಗಿವೆ. ವಿರೋಧ ಪಕ್ಷಗಳು ಕೂಡ ರಾಮ ಮಂದಿರದ ಉದ್ಘಾಟನೆಗೆ ಹೋಗುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೂ ಆಹ್ವಾನ ಪತ್ರಿಕೆ ಹೋಗಿದೆ. ಇದು ಇಡೀ ದೇಶದ ಸಂಭ್ರಮದ ಹಾಗೆ ಕಾಣ್ತಾ ಇದೆ. ಆದರೆ ಕಮ್ಯುನಿಸ್ಟರು ಮಾತ್ರ ಇಲ್ಲಿ ಕೂಡ ಕಿರಿಕ್ ಮಾಡ್ತಾ ಇದ್ದಾರೆ. ಅವರಿಗೆ ಆಹ್ವಾನ ಹೋಗಿದ್ರೂ ಕೂಡ ಸೀತಾರಾಮ್ ಯೆಚೂರಿ ಹಾಗೂ ಬೃಂದಾ ಕಾರಟ್ ಇಬ್ಬರು ಈ ರಾಮ ಮಂದಿರದ ಉದ್ಘಾಟನೆಯಲ್ಲಿ ನಾವು ಭಾಗಿಯಾಗೋದಿಲ್ಲ ಅನ್ನೋ ಸಂದೇಶವನ್ನು ಕಳುಹಿಸಿದ್ದಾರೆ. ಅಲ್ಲದೆ ದೇವರು ಅನ್ನೋದು ಪ್ರತಿಯೊಬ್ಬರ ನಂಬಿಕೆ, ಆ ನಂಬಿಕೆಯನ್ನ ರಾಜಕೀಯಕ್ಕೆ ಬಳಸ್ಕೋಬಾರದು ಅಂತ ಬಿಜೆಪಿ ಪಕ್ಷಕ್ಕೆ ಕಮ್ಯುನಿಸ್ಟ್ ನಾಯಕರು ತಿವಿದಿದ್ದಾರೆ. ಆದ್ರೆ ರಾಮ ಇದ್ದ ಅನ್ನೋದಕ್ಕೆ ಸಾಕ್ಷಿ ಏನು? ramayana ಅನ್ನೋದು ನಡೆದೇ ಇಲ್ಲ, ರಾಮ Ayodhya ಯಲ್ಲಿ ಹುಟ್ಟಿದ್ದ ಅಂತ ಹೇಳೋದಿಕ್ಕೇನಾದ್ರೂ ಸಾಕ್ಷ್ಯಾಧಾರಗಳಿವೆಯಾ? ಹೀಗೆ ತಲೆಯೆಲ್ಲ ಪ್ರಶ್ನೆಗಳನ್ನು ಕೇಳುವಾಗ ದೇವರು ಅನ್ನೋದು ಪ್ರತಿಯೊಬ್ಬರ ನಂಬಿಕೆ, ಆ ನಂಬಿಕೆಗೆ ಅವಮಾನ ಮಾಡಬಾರದು ಅನ್ನೋ ಸಾಮಾನ್ಯ ಜ್ಞಾನ ಇವರಲ್ಲಿ ಎಲ್ಲಿ ಹೋಗಿತ್ತು ಅನ್ನೋ ಪ್ರಶ್ನೆಗೆ ಅವರೇ ಉತ್ತರವನ್ನು ಕೊಡಬೇಕು. ಇನ್ನು ರಾಮ ಮಂದಿರವನ್ನು ಪ್ರಧಾನಿ ಮೋದಿ ಉದ್ಘಾಟನೆ ಮಾಡುವ ಮೂಲಕ ಇದನ್ನು ಬಿಜೆಪಿ ರಾಜಕೀಯವಾಗಿ ಬಳಕೆ ಮಾಡಿಕೊಳ್ತಾ ಇದೆ ಅನ್ನೋ ಆರೋಪವನ್ನು ಪ್ರತಿಪಕ್ಷಗಳು ಮಾಡ್ತಾ ಇವೆ. ಭಾರತದಲ್ಲಿ ಮರ್ಯಾದಾ ಪುರುಷೋತ್ತಮನ ಜನ್ಮಸ್ಥಾನದಲ್ಲಿ ಅವನಿಗೊಂದು ಮಂದಿರವನ್ನು ಕಟ್ಟಿಕೊಡೋದಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಕೂಡ ಏಳು ಮುಕ್ಕಾಲು ದಶಕಗಳ ಕಾಲ ಕಾಯಬೇಕಾಗ ಬಂತು. ರಾಮನ ಚಿತ್ರವನ್ನ ನಾವು ನಮ್ಮ ಸಂವಿಧಾನದಲ್ಲಿ ಮುದ್ರಿಸಿದ್ದೀವಿ. ಇಷ್ಟಾದ್ರೂ ರಾಮನ ಬಗ್ಗೆ ಸಾಕ್ಷ್ಯಗಳನ್ನ ಕೇಳಲಾಯಿತು. ಅವತ್ತು ಅಧಿಕಾರದಲ್ಲಿದ್ದ ದಶಕಗಳ ಕಾಲ ಈ ದೇಶವನ್ನ ಆಳಿದ್ದ ಬೇರೆ ಯಾವುದೇ ರಾಜಕೀಯ ಪಕ್ಷವಾದರೂ ಕೂಡ ಅಲ್ಲೊಂದು ರಾಮ ಮಂದಿರ ನಿರ್ಮಾಣಕ್ಕೆ ಮುಂದಾಗಬಹುದಿತ್ತು. ಅವತ್ತು ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನಗಳಲ್ಲಿ ದೇಶ ಇಬ್ಬಾಗವಾದ ಆರಂಭದಲ್ಲೇ ಅವತ್ತಿನ ಆಡಳಿತಗಾರರು ಇದೊಂದು ಕೆಲಸ ಮಾಡಿಬಿಟ್ಟಿದ್ರೆ ಸ್ವತಂತ್ರ ಭಾರತದಲ್ಲಿ ರಾಮ ಮಂದಿರಕ್ಕಾಗಿ ನೂರಾರು ಮಂದಿ ಬಲಿಯಾಗೋದು ತಪ್ತಾ ಇತ್ತು ಮತ್ತು ಅವತ್ತು ಎರಡೂ ಸಮುದಾಯಗಳನ್ನ ವಿಶ್ವಾಸಕ್ಕೆ ತಗೊಳ್ಳೋದು ಕೂಡ ಕಷ್ಟ ಏನಾಗ್ತಾ ಇರಲಿಲ್ಲ. ಆದ್ರೆ ತುಷ್ಟೀಕರಣ, ಜಡತ್ವ, ಹಿಂದೂ ಸಮಾಜದ ಬಗ್ಗೆ ಒಂದು ನಿರ್ಲಕ್ಷ್ಯ, ತಾತ್ಸಾರವನ್ನ ಅವತ್ತು ತೋರಿಸಲಾಯಿತು. ಅವತ್ತಿನ ಆಡಳಿತಗಾರರ ಈ ವಿಸ್ಮೃತಿಯನ್ನ ಬಿಜೆಪಿ ರಾಜಕೀಯವಾಗಿ ಬಳಕೆ ಮಾಡಿಕೊಳ್ಳುತ್ತು. ಪ್ರಜಾಪ್ರಭುತ್ವದ ದೇಶದಲ್ಲಿ ಪ್ರತಿಯೊಂದು ವಿಷಯನೂ ರಾಜಕೀಯಗೊಳ್ಳುತ್ತೆ. ಇಲ್ಲಿ ಸರ್ಕಾರಗಳು ಇಡೋ ಪ್ರತಿ ಹೆಜ್ಜೆಯ ಹಿಂದೆ ಕೂಡ ರಾಜಕಾರಣನೇ ತುಂಬಿರುತ್ತೆ. ಅವತ್ತು ಅಲ್ಪಸಂಖ್ಯಾತರನ್ನ ತುಷ್ಟೀಕರಿಸ್ತಾ ಇರೋ ಹಾಗೆ ತೋರಿಸ್ಕೊಂಡಿದ್ದೇನು ಸಮಾಜ ಸೇವೆಗ?
ಅದು ರಾಜಕಾರಣ ಅಲ್ವಾ? ಇವತ್ತು ಕೂಡ ನಮ್ಮ ಕರ್ನಾಟಕ ಸರ್ಕಾರ ಖಾಲಿ ಬೊಕ್ಕಸದ ನಡುವೆ ಕೂಡ ಸಾವಿರಾರು ಕೋಟಿ ರೂಪಾಯಿಗಳ ಮೌಲ್ಯದ ಅಲ್ಪಸಂಖ್ಯಾತರ ಕಲ್ಯಾಣ ಯೋಜನೆಗಳನ್ನ ಘೋಷಿಸ್ತಾ ಇದೆಯಲ್ಲ, ಇದನ್ನ ಅವರು ಮಾಡ್ತಾ ಇರೋದು ವೋಟ್ ಬ್ಯಾಂಕ್ಗಾಗಿ ಅಲ್ವಾ? ಇದರ ಹಿಂದೆ ರಾಜಕಾರಣ ಇಲ್ವಾ? ಇನ್ನು Ayodhya ಎಯ ಅಭಿವೃದ್ಧಿ, ಅಲ್ಲಿ ರೈಲ್ವೆ ಸ್ಟೇಷನ್, ಏರ್ಪೋರ್ಟ್ಗಳಾಗಿವೆ, ರಸ್ತೆಗಳು ಸುಂದರವಾಗಿ ತಯಾರಾಗಿವೆ. ಇವೆಲ್ಲವನ್ನ ಏನು ಬಿಜೆಪಿ ಮತ್ತು ಹಿಂದೂಗಳು ಮಾತ್ರ ಬಳಸ್ತಾರ? ಬೇರೆಯವರು ಬಳಸೋದಿಲ್ವಾ? ರಾಮ ಎಲ್ಲಿದ್ದ, ಯಾವ ಇಂಜಿನಿಯರಿಂಗ್ ಕಾಲೇಜಲ್ಲಿ ರಾಮ ಓದಿದ್ದ ಅಂತ ಕೇಳಿದ್ದ ಅಹಂಕಾರಿ ರಾಜಕಾರಣಿಗಳ ಅನುಯಾಯಿಗಳು, ಮಕ್ಕಳು ನಾಳೆ ಈ ರಸ್ತೆಯಲ್ಲಿ ಹೋದ್ರೆ ರಸ್ತೆಯವರನ್ನೇನು ಆಚೆ ನೂಕುತ್ತಾ ಅಥವಾ ವಿಮಾನಗಳು ಕೆಳಗೆ ತಳ್ಳುತ್ವಾ? ಅಭಿವೃದ್ಧಿ ಅನ್ನೋದು ಎಲ್ಲರಿಗೂ ಒಳಿತನ್ನು ಉಂಟು ಮಾಡುತ್ತೆ. ರಾಮ ಮಂದಿರವನ್ನು ವಿರೋಧಿಸಿ ಕರಸೇವಕರಿದ್ದ ರೈಲಿಗೆ ಬೆಂಕಿ ಹಚ್ಚಿದವರು ವಂಶದವನು ಕೂಡ ನಾಳೆ Ayodhya ಎಯಲ್ಲಿ ಟ್ಯಾಕ್ಸಿ ಓಡಿಸಿದ್ರೆ, ಲಸ್ಸಿ ಶಾಪ್ ಹಾಕೊಂಡ್ರೆ, ಪಂಚರ್ ಅಂಗಡಿ ಇಟ್ಟುಕೊಂಡ್ರೆ ನಿನ್ನ ಮತ ಯಾವುದು, ನೀನ್ ಯಾಕೆ ಇಲ್ಲಿದೀಯಾ ಅಂತ ಯಾವ ರಾಮ ಭಕ್ತನೂ ಕೇಳೋದಿಲ್ಲ. ಯಾಕೆಂದ್ರೆ ಅವನು ಕೋಮುವಾದಿ ಅಲ್ಲ, ಅವನು ರಾಮವಾದಿ. ನಾಳೆ ಇದೇ Ayodhya ಎಯಲ್ಲಿ ಒಂದು ದೊಡ್ಡ ಮಸೀದಿ ಕೂಡ ತಲೆ ಎತ್ತಿ ನಿಂತುಕೊಳ್ಳುತ್ತೆ. ಅದನ್ನ ಸಂದರ್ಶಿಸೋದಕ್ಕೆ ದೇಶ ವಿದೇಶಗಳಿಂದ ಶ್ರದ್ಧಾಳುಗಳು ಬರ್ತಾರೆ. ಅವರು ಬಳಸೋದು ಇದೇ ಏರ್ಪೋರ್ಟು, ಇದೇ ರೈಲ್ವೆ ನಿಲ್ದಾಣಗಳನ್ನ. ಅಲ್ಲಾಗ್ತಾ ಇರೋದು ಉತ್ತರ ಪ್ರದೇಶದ ಅಭಿವೃದ್ಧಿ, ಭಾರತದ ಅಭಿವೃದ್ಧಿ. ಅದು ಮೋದಿ ಯೋಗಿಯ ಕಾಲದಲ್ಲಿ ಆಗ್ತಾ ಇದೆ, ಖುಷಿ ಪಡೋಣ. ಇನ್ನು ಉಳಿದ ರಾಜಕೀಯದ ಮಾತು ಅದು ನಡೀತಲೇ ಇರುತ್ತೆ, ಅದರ ಬಗ್ಗೆ ಹೆಚ್ಚು ಚರ್ಚೆಯ ಅಗತ್ಯ ಖಂಡಿತ ಇಲ್ಲ. ಇದು ಗೆಳೆಯರೆ, ರಾಮ ಮಂದಿರದ ಉದ್ಘಾಟನೆಗಾಗಿ ತಯಾರಾಗ್ತಾ ಇರೋ Ayodhya ಎಯ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.